ಅತ್ಯುತ್ತಮವಾದಂತ ಅಧ್ಯಕ್ಷರು ಅಂತ ರೆಕಗ್ನೈಸ್ ಮಾಡ್ತಿದ್ದಾರೆ. ಸತ್ಯಣ್ಣವ್ರಿಗೂ ಸಹ I C G F highest ಒಟ್ಟಾರೆ ಓವರ್ ಆಲ್ ಆಗಿ ಉತ್ತ ಅತ್ಯುತ್ತಮವಾದ ನಿರ್ದೇ ಅಧ್ಯಕ್ಷರುಗಳು ಅಂತ ಈ ಒಂದು ಕಳೆದ ಮೂರು ತಿಂಗಳಿಂದ ಕೆಲಸ ಮಾಡಿದ ಅಧ್ಯಕ್ಷರಿಗೆ ಸನ್ಮಾನ ಮಾಡ್ತಿದ್ದಾರೆ. ಹಾಗೆ ಗಿರಿಜಾ ಮೇಡಮ್ ಅವರು ನೆಕ್ಸ್ಟ್. ನಾಗಾನಂದ್ ಆಯ್ತು, ಅನ್ನೊಂದು ಆಯ್ತು. ರೊಟೇರಿಯನ್ ಸುಧಾಕರ್ ಸರ್ ಅವರು, ಸತ್ಯ I C G F ಅಲ್ಲಿ ಜಿಲ್ಲೆಗೆ ಅತಿ ಹೈಯೆಸ್ಟ್ ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ನಾಗಾನಂದ್ ಅವರು ರೋಟರಿ ಕ್ಲಬ್ನ ಓಲ್ಡ್ ಕ್ಲಬ್ನ ಅಧ್ಯಕ್ಷರಾಗಿದ್ದಾರೆ. ನೆಕ್ಸ್ಟ್ ಗಿರಿಜಾ ಮೇಡಮ್ ಅವರು ಲೇಕ್ ಸೈಡ್ ಕ್ಲಬ್ನ ಅಧ್ಯಕ್ಷರು ಶ್ರೀಮತಿ ಗಿರಿಜಾ ಮೇಡಮ್, ಪ್ಲೀಸ್ ಬನ್ನಿ ಮೇಡಮ್. ಅಲ್ಲೋ ಮಾ ಮುಂದೆ ಬನ್ನಿ ಮೇಡಮ್, ಫ್ರಂಟ್ ಬನ್ನಿ. ಹಾಗೆ ಹೊಸಕೋಟೆ ಕ್ಲಬ್ನ ಅಧ್ಯಕ್ಷ ಅಂತ ಶ್ರೀಯುತ ಮುನ್ರಾಜ್ ಅವರು, ಬಚ್ಚಣ್ಣವರು ಫೋಟೋ ಹೋಗ್ಬೇಕಾದ್ರೆ ಬನ್ನಣ್ಣ ಸೆಕ್ರೆಟರಿ. ಇವರೆಲ್ಲರೂ ತಮ್ಮ ಕಾರ್ಯವೈಖರಿಯಲ್ಲಿ ರೋಟರಿಯಲ್ಲಿ ತಮ್ಮ ಸ್ವಂತ ಕೆಲಸ ಮಾಡಿಕೊಂಡು ರೋಟರಿಯನ್ನ ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆಯ ಸದಸ್ಯತ್ವ ಹೊಂದಿ ಅಧ್ಯಕ್ಷಗಳಾಗಿ, ಕಾರ್ಯದರ್ಶಿಗಳಾಗಿ ಅತ್ಯುತ್ತಮವಾದ ಕೋಲಾರ ಜಿಲ್ಲೆಯಲ್ಲಿ ಹನ್ನೆರಡು ಕ್ಲಬ್ ಇದೆ. ಹನ್ನೆರಡು ಕ್ಲಬ್ ಅಲ್ಲಿ ಅತ್ಯುತ್ತಮವಾದ ಕಳೆದ ಮೂರು ತಿಂಗಳಿಂದ ಸೇವೆ ಮಾಡಿದಂತ ಮಾನ್ಯ ಡಿ ಜಿ ಅವರು ಅವರನ್ನ ಗುರುತಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು.